ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆ ಎರಡು ಸೇರಿದ್ರೆ ಸುಮಾರು ಹದಿನೆಂಟು ಸಾವಿರ ಟೀಚರ್ಸ್ ರಿಕ್ರೂಟ್ಮೆಂಟ್ ಈಗ ಪ್ರಗತಿಯಲ್ಲಿ. ಆ ಕೆಲಸ ಕಾರ್ಯಗಳಲ್ಲೂ ಕೂಡ ನಮಗೆ ಆದೇಶವನ್ನು ಕೊಟ್ಟು ಆ ಪ್ರಕ್ರಿಯೆಯಲ್ಲೂ ಕೂಡ ನಾವಿದ್ದೀವಿ. ಅದಕ್ಕೆ ಗುಣಮಟ್ಟಕ್ಕೆ ಈ ವರ್ಷದಿಂದ, ಹೋದ ವರ್ಷ ನಾವು ಮಾಡಿದ್ವಿ, ಅದರ ಹೆಚ್ಚು ಒತ್ತನ್ನ ಶಿಕ್ಷಣಕ್ಕೆ ನಾವು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಸುಮಾರು ಬಜೆಟ್ ಅಲ್ಲಿ ಬರೀ ಐನೂರು ಕೆ ಪಿ ಎಸ್ ಶಾಲೆ ಹೇಳಿದ್ರು ಸ- ಮ- ಮಾನ್ಯ ಮುಖ್ಯಮಂತ್ರಿಗಳು. ಆದ್ರೆ ವಿವಿಧ ಇಲಾಖೆಗಳ ಎಲ್ಲ ಸಹಕಾರದಿಂದ ದಾಖಲೆ ರೀತಿಯಲ್ಲಿ ನಾವು ಒಂಬೈನೂರು ಶಾಲೆಗಳನ್ನ ಕೆ ಪಿ ಎಸ್ ಆಗಿ ಮೇಲ್ದರ್ಜೆಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ.
ಶಿಕ್ಷಕ ಆಕಾಂಕ್ಷಿಗಳೇ, ಮುಂಬರುವ ಶಿಕ್ಷಕರ ನೇಮಕಾತಿಯಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಐದರಿಂದ ಆರು ಸಾವಿರ ಅನುದಾನಿತ ಪ್ರೌಢಶಾಲೆಗಳಿಗೆ ಅಥವಾ ಅನುದಾನಿತ ಪ್ರಾಥಮಿಕ ಶಾಲೆಗಳಿಗೆ ಮತ್ತು ಹನ್ನೆರಡು ಸಾವಿರ ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಶಾಲಾ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು ನೀಡಿರುವ ಮಾಹಿತಿ. ಸೊ ಈಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮತ್ತೊಮ್ಮೆ ಟಿ ಇ ಟಿ ಅರ್ಜಿ ಅರ್ಜಿ ಪ್ರಕ್ರಿಯೆ ಮತ್ತು ಪರೀಕ್ಷೆ, ಓಕೆ, ಸೊ ನೋಟಿಫಿಕೇಷನ್ ಮತ್ತು ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡುವುದು ಯಾವಾಗ? ಮುಂದಿನ ಶೈಕ್ಷಣಿಕ ವರ್ಷದ ಒಳಗೆ ಶಿಕ್ಷಕರ ನೇಮಕಾತಿಯನ್ನು ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಶಿಕ್ಷಕರ ನೇ ಶಿಕ್ಷಣ ಸಚಿವರು ಭರವಸೆಯನ್ನು ಕೂಡ ನೀಡಿದ್ದಾರೆ. ಸೊ ಹಾಗಾಗಿ ಈಗ P S T, G P S T R ಮತ್ತು H S T R teachers recruitment ಭಾಳನೇ important ಆಗಿರುತ್ತೆ ವೀಕ್ಷಕರೇ. ಡೇ ಬೈ ಡೇ ಭಾಳಷ್ಟು ಅಪ್ಡೇಟ್ಗಳನ್ನು ಕೂಡ ನೀವು ಗಮನಿಸ್ತಿರ್ಬೋದು. ಶಿಕ್ಷಕರ ನೇಮಕಾತಿಯನ್ನು ಮಾಡ್ತಾ ಇದ್ದೀವಿ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಅಂತ. ಸೊ ಅದರಲ್ಲಿ ಈಗ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಏನಿದೆ, ಪಿ ಎಸ್ ಟಿ ಆರ್ ಬಹಳ ವರ್ಷಗಳಿಂದ ಆಗಿಲ್ಲ. G P S T R recently ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಂಡಕ್ಟ್ ಮಾಡಲಾಗಿತ್ತು ಮತ್ತು ಎಚ್ ಎಸ್ ಟಿ ಆರ್ ಎರಡು ಸಾವಿರದ ಹದಿನಾರರಲ್ಲಿ ಕೊನೆಯ ರಿಕ್ರೂಟ್ಮೆಂಟ್ ಆಗಿತ್ತು. ಈಗ ಪಿ ಜಿ ಮತ್ತು T E T H S T ಆರ್ಗೆ compulsory ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಭಾಳಷ್ಟು ನೀವು ಕೇಳ್ತಾ ಇದ್ದೀರಾ. So most probably you start your preparation. ಆದಷ್ಟು ಬೇಗ ಶಿಕ್ಷಕರ ನೇಮಕಾತಿಗೆ ಆಲ್ರೆಡಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನೀವು ವಿಡಿಯೋನಲ್ಲಿ ಕೇಳಿರ್ಬೋದು. Hope for the best, best of luck. ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. Thank you friends.